ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ನೋಡ್ತಾ ಇದ್ದೀರಾ ನನ್ನ ಚಾನಲ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ ಬೇಗೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವೀಡಿಯೋಗಳನ್ನ ನೋಡಿ. ದಿನಕ್ಕೆ ಒಂದು ರೀತಿಯ ವೀಡಿಯೋಗಳನ್ನ ಹಾಕ್ತಾ ಹೋಗ್ತೀನಿ. ನೀವು ನೋಡಿದ್ರೇ ನನಗೆ ವಿಡಿಯೋ ಮಾಡಲಿಕ್ಕೆ ಪ್ರೋತ್ಸಾಹ ಕೊಟ್ಟ ಹಾಗಾಗುತ್ತೆ. ಇವತ್ತಿನ ವಿಶೇಷನ ಹೇಳ್ತೀನಿ ಏನು ಅಂತ. ಪಾಕಿಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಿದ್ರಲ್ಲ ನೀವುಗಳು, ಎಲ್ಲಿ ಹೋದ್ರಿ ಪಾಪಿಗಳೇ? ಬನ್ನಿ, ಮುಟ್ಟಿಕೊಳ್ಳೋ ರೀತಿ ಕೊಡ್ತಾ ಇದ್ದೀವಿ ನಮ್ಮ ದೇಶದಲ್ಲಿ. ಇನ್ನು ಕಾಶ್ಮೀರದಲ್ಲಿ ಉಗ್ರಗಾಮಿಗಳು ನಮ್ಮ ಹಿಂದೂ ಸಮುದಾಯವನ್ನೇ ಟಾರ್ಗೆಟ್ ಮಾಡಿಕೊಂಡು ಸಾಯಿಸಿದರು ಮುಗ್ಧ ಜನಗಳನ್ನು. ಅದನ್ನ ನಮ್ಮ ದೇಶದಲ್ಲೇ ಇರುವ ನಮ್ಮ ಪ್ರಜೆಗಳೇ, ನಮ್ಮ ಅವರೇ ಅಂತ, ನಮ್ಮವರೇ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅವರು ಪಾಕಿಸ್ತಾನದ ಪ್ರೇಮಿಗಳು. ಹೇಳ್ತಾ ಇದ್ರು ಪಾಕಿಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ ನನ್ನ ನೆಲ, ನನ್ನ ಮಾತೃಭೂಮಿ, ನಾನು ಅದಕ್ಕೆ ಋಣಿಯಾಗಿರ್ತೀನಿ. ಎಲ್ಲಿ ಹೋದ್ರಿ ಈಗ? ಬನ್ನಿ, ಪಾಕಿಸ್ತಾನದ ಪರವಾಗಿ ಹೋಗಿ ಯುದ್ಧ ಮಾಡಿ. ಈಗ ಗಂಡಸ್ತಾನ ಇಲ್ವಾ ನಿಮಗೆ? ಹಾಂ, ಈಗೇನು ಯುದ್ಧ ನಡೀತಿದೆಯಲ್ಲ ನೋಡಿ, ಯಾಕೆ ಮಾಡಿದ್ರಲ್ಲ? ಅಬ್ಬಾ, ಇನ್ನು ಕೆಲವು ರಾಜಕಾರಣಿಗಳನ್ನು ನೋಡಬೇಕಾಗಿತ್ತು. ಪಾಕಿಸ್ತಾನ ನಮ್ಮ ಶತ್ರು ರಾಷ್ಟ್ರವಲ್ಲ, ನಮ್ಮ ಪಕ್ಕದ ರಾಷ್ಟ್ರ. ಓ, ಅಂದರೆ ಇವ್ರಿಗೆ ಪಕ್ಕದ ರಾಷ್ಟ್ರ ಅಂದರೆ ಏನು ಅನ್ಕೋಬೇಕು? ಶತ್ರು ರಾಷ್ಟ್ರ ಅಲ್ಲ, ಮಿತ್ರ ರಾಷ್ಟ್ರನ? ಹ್ಞೂ ಹೇಳಿ ಜನಗಳೇ, ನೀವು ಒಂದು ಸ್ವಲ್ಪ ತಿಳ್ಕೊಳ್ಳಿ. ಇಲ್ಲಿ ರಾಜಕೀಯನ ಮಾಡ್ತವ್ರೆ, ಇದರಲ್ಲೂ ರಾಜಕೀಯ ಮಾಡ್ತಾ ಇದ್ದಾರೆ. ಯುದ್ಧ ಅಲ್ಲಿ ಉಗ್ರಗಾಮಿಗಳಿಗೆ ಯಾವುದೇ ಪಂಥ ಇಲ್ಲ, ಯಾವುದೇ ಧರ್ಮ ಇಲ್ಲ. ಅವರು ಹೋರಾಟ, ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಹೇಳಿಕೆ ಕೊಟ್ಟವರೆ ನಮ್ಮ ದೇಶದ ಜನಗಳು, ರಾಜಕಾರಣಿಗಳು. ಹೇಳಲೇಬೇಕು, ಕೆಲವು ರಾಜಕಾರಣಿಗಳಿದಾರಲ್ಲ, ವೋಟಿಂಗಿಗೋಸ್ಕರ ಅವರು ಈ ರೀತಿಯೆಲ್ಲ ಹೇಳಿಕೆ ಕೊಡ್ತಾರೆ. ಅವರನ್ನ ಮನವೊಲಿಸಿ ನಮ್ಮ ರಾಷ್ಟ್ರದಲ್ಲಿ ನಮಗೋಸ್ಕರನೇ ನಮ್ಮ ವಿರುದ್ಧನೇ ನಿಲ್ತಾರೆ. ಕುಡಿಯೋದು ನಮ್ಮ ನೀರು, ಇರೋದು ನಮ್ಮ ಜಾಗ, ನೀರಿರೋದು ಜಲ, ಗಾಳಿ. ನನಗೆ ಜಾಸ್ತಿ ಮಾತಾಡೋಕ್ಕೆ ಬರಲ್ಲ, ತಿಳಿಯಲ್ಲ ನನಗೆ, ಆದರೂ ಹೇಳ್ತಾಯಿದ್ದೀನಿ. ಇರೋದು ನನ್ನ ದೇಶದಲ್ಲಿ ಇದ್ದು, ನಮ್ಮ ಜಾಗದಲ್ಲೇ ಇದ್ದು, ನಮ್ಮ ವಿರುದ್ಧನೇ ಪಿತೂರಿ ಮಾಡಿ ನಮಗೇನೆ ತಿರುಗಿಸಿ ಕೊಟ್ಟರೆ ನಾವು ಸುಮ್ಮನಿರೋಕ್ಕಾಗತ್ತಾ? ಭಾರತ ದೇಶದಲ್ಲಿರೋ ಪ್ರಜೆಗಳು ಜಾತ್ಯತೀತ ರಾಷ್ಟ್ರ. ಯಾವುದೇ ಜಾತಿ ಬರಲಿ, ಯಾವುದೇ ಪಂಥ ಬರಲಿ, ಯಾರೇ ಬರಲಿ, ನಾವು ಒಳಗಡೆ ಸೇರಿಸ್ಕೊಳ್ತೀವಿ. ಯಾಕೆಂದರೆ ನಮ್ಮ ಧರ್ಮ ಹಾಗೆ ಹೇಳುತ್ತೆ. ಯಾರನ್ನು ಹೊರಗಿನ ಥರ ನೋಡಬೇಡ, ಒಳಗಿರೋ ಥರನೇ ನೋಡು. ನೀನು ಅವರಿಗೂ ಬಂದವರಿಗೆ, ನಿರಾಶ್ರಿತರಿಗೆ ಜಾಗ ಕೊಡು, ಉಳಿಕೊಳ್ಳೋಕ್ಕೆ ಅನುಕೂಲ ಮಾಡಿಕೊಡು ಅಂತ. ಆದರೆ ಇವ್ರುಗಳು ಏನು ಮಾಡೋದು, ರಾಜಕಾರಣಿಗಳು ರಾಜಕಾರಣಿಗಳು ಮಾಡೋ ಕೆಲವರು ರಾಜಕಾರಣಿಗಳು, ನಾನು ಹೇಳ್ತಾ ಇರೋದು, ವೋಟಿಂಗಿಗೋಸ್ಕರ ಪಾಕಿಸ್ತಾನ ನಮ್ಮ ಶತ್ರು ರಾಷ್ಟ್ರವಲ್ಲ, ನಮ್ಮ ಪಕ್ಕದಲ್ಲಿರುವ ರಾಷ್ಟ್ರ.
ಇನ್ನೊಬ್ಬ ವ್ಯಕ್ತಿ ಹೇಳ್ತಾನೆ, ಉಗ್ರಗಾಮಿಗಳಿಗೆ ಯಾವುದೇ ಪಂಥ ಇರಲ್ಲ, ಧರ್ಮ ಇರಲ್ಲ, ಅವರು ಸ್ವಾತಂತ್ರ್ಯ ಹೋರಾಟಗಾರರು. ಕೇಳಿದ್ದೇನು, ಹಿಂದೂಗಳಲ್ಲಿ ನೀನು ಹಿಂದೂನಾ, ಹಾಗಿದ್ರೆ ನೀನು ಸಾಯಿ. ಓ, ನೀನು ಹಿಂದೂ ಹಾಗಿದ್ರೆ ಇವತ್ತು ನೀನು ಸಾಯಿ ಅಂತ ಹೇಳಬೇಕಾದ್ರೆ ಎಷ್ಟು ಮಟ್ಟಿಗೆ ನಮ್ಮ ದೇಶದಲ್ಲಿ ಅಜಾಗರೂಕತೆ ಇದೆ ಅಂತ ಯೋಚನೆ ಮಾಡಿ. ಎಲ್ಲರಿಗೂ ಹೇಳೋಕ್ಕಾಗಲ್ಲ, ಎಲ್ಲರೂ ಏನು ಹೇಳ್ತಾರೆ ಕೇಳಿ. ಯುದ್ಧ ಆಗ್ತಿದೆ, ಪಾಕಿಸ್ತಾನದ ಪ್ರೇಮಿಗಳೇ ಹೋಗಿ, ನಿಮಗೆ ಪಾಕಿಸ್ತಾನದಲ್ಲಿ ಪ್ರೀತಿ ವಿಶ್ವಾಸ ನಂಬಿಕೆ ಇತ್ತು ಅಂದರೆ ಹೋಗಿ ನಮ್ಮ ಭಾರತದ ವಿರುದ್ಧ ಯುದ್ಧ ಮಾಡಿ ಗೆಲ್ಲಿ. ಆಗಲ್ಲ ರೀ, ಆಗಲ್ಲ, ನಿಮಗೆ ಆ ತಾಕತ್ತಿಲ್ಲ. ಯಾಕೆಂದರೆ ಇಲ್ಲಿ ನಮ್ಮನ್ನು ನೀವುಗಳು ಮಾಡೋದೇನೋ ಏನು ಮಾಡಲ್ಲ, ಶಾಂತ ರೀತಿಯಲ್ಲಿ ಇರ್ತಾರೆ. ನಾವು ಮಾಡಿದ್ದೇ ಆಟ, ನಾವು ಮಾಡಿದ್ದೇ ಆಟ, ನಾವು ಹೇಳಿದ್ದೇ ಕೆಲಸ ಮಾಡ್ತೀವ್ಯಾ? ಎಷ್ಟು ದಿನ ತನಕ ಸಹಿಸ್ಕೊಳ್ತೀವಿ? ಒಂದ್ಸಲಿ ಚಂದ, ಎರಡು ಸಲ ಚಂದ, ಅದೇ ಎಷ್ಟು ದಿನಗಳ ತನಕ ನೋಡಬೇಕು ನಾವು? ಬರ್ತಾ ಇದೆ ಇನ್ನೂ ಕೆಲವು. ಇದು ಸದ್ಯಕ್ಕಂತೂ ನಿಲ್ಲ ಮಾತೇ ಇಲ್ಲ. ನೀವುಗಳು ಮಂಡಿ ಊರಿ ಕ್ಷಮೆ ಕೇಳಿ ಆಗಿರುವ ಸಮಸ್ಯೆ ಏನು? ನೀನು ಹಿಂದೂ, ಹಿಂದೂ ಆಗಿರಿದ್ರೆ ನೀನು ಸಾಯಿ, ನೀನು ಮುಸಲ್ಮಾನ, ನೀನು ಮುಸಲ್ಮಾನ ಆಗಿದ್ರೆ ಪಕ್ಕದಲ್ಲಿ ಇರು ಅಂತ. ರಾಜಕಾರಣಿಗಳೇ, ನೀವು ಬದಲಾಗುವವರೆಗೆ ನಮ್ಮ ದೇಶದಲ್ಲಿ ಬದಲಾವಣೆ ಆಗಲ್ಲ. ನೀವು ಗೆಲ್ಲೋಕ್ಕೋಸ್ಕರ, ವೋಟ್ ಬ್ಯಾಂಕಿಂಗ್ ಮಾಡೋಕ್ಕೋಸ್ಕರ ಹೇಳಿಕೆನ ತಿಳ್ಕೊಂಡು ಕೊಡಿ. ನೋಡಿ, ಮೋದಿಯವರು ನಮ್ಮ ದೇಶಕ್ಕೆ ಒಳ್ಳೆಯದಕ್ಕೋಸ್ಕರ ಎಷ್ಟೋ ರಾಜ್ಯಗಳ ಅಥವಾ ದೇಶಗಳನ್ನು ಸುತ್ತಿ ಎಲ್ಲರ ವಿಶ್ವಾಸವನ್ನು ಗಳಿಸಿದ್ದಾರೆ. ನೋಡಿ, ನಮ್ಮ ದೇಶಕ್ಕೆ ಎಷ್ಟು ಜನಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಮೇರಿಕಾ, ಇಸ್ರೇಲು, ರಷ್ಯಾ ಹೇಳ್ತಾ ಹೋದರೆ ತುಂಬ ಇದೆ. ಪಾಕಿಸ್ತಾನ ಕೇರ್ ಮಾಡ್ತಾ ಇದ್ದಾರಾ? ನೀವೇ ಪ್ರೇಮಿಗಳೇ, ಭಾರತ ದೇಶದಲ್ಲಿರುವ ಪಾಕಿಸ್ತಾನದ ಪ್ರೇಮಿಗಳೇ, ಪಾಕಿಸ್ತಾನದ ಪರವಾಗಿ ಹೋಗಿ ಹೋರಾಟ ಮಾಡಿ. ಸಾಯ್ತಿರೋ ಬಿಡ್ತಿರೋ ಸೆಕೆಂಡ್ರಿ, ನಮ್ಮ ದೇಶದಲ್ಲಿ ಸಾಯಿಸಿದ್ರಲ್ಲ, ಹ್ಞೂ ನೀವು ಸಾಯಲೇಬೇಕಲ್ವಾ? ನೋಡಿ, ಈ ವಿಡಿಯೋ ಮಾಡಬೇಕು ಅನ್ನಿಸ್ತು, ಮಾಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಈ ವಿಡಿಯೋನ ನೋಡಿ. ನೀವು ನಮಗೆ ಕೊಟ್ಟಿದ್ದೇನು? ಪಾಕಿಸ್ತಾನ್ ಜಿಂದಾಬಾದ್, ನೀನು ಹಿಂದೂ, ನೀನು ಸಾಯಿ. ನಾವು ಕೊಡ್ತಾ ಇರೋದೇನು, ಏನು ಕೊಡ್ತಾ ಇದೀವಿ ಹೇಳಿ? ಆಪರೇಷನ್ ಸಿಂಧೂರ. ಒಬ್ಬ ಉಗ್ರಗಾಮಿನೂ ಸಹ ಬಿಡಲ್ಲ ನಾವು. ನಮ್ಮ ದೇಶದ ಪ್ರಧಾನಮಂತ್ರಿಯವರು ವಾರ್ ರೂಮಲ್ಲೇ ಇದ್ದಾರೆ ಎರಡು ಮೂರು ದಿವಸದಿಂದನೂ. ಏನಾಗ್ತಿದೆ ಅಂತ ಹೇಳ್ಕೊಂಡು ತಿಳ್ಕೊಂಡು ಅವರು ಅಲ್ಲಿಂದನೇ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದಾರೆ.
ನೋಡಿ, ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ಎರಡು ಭಾಗ ಆಗೋದಂತೂ ಗ್ಯಾರಂಟಿ. ಅದಂತೂ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಏನಾದರೂ ತಪ್ಪು ಮಾತಾಡಿದರೆ ಕಮೆಂಟ್ ಮುಖಾಂತರ ತಿಳಿಸಿ, ತಿದ್ಕೊಳೋ ಪ್ರಯತ್ನ ಮಾಡ್ತೀನಿ. ಒಟ್ಟಿನಲ್ಲಿ ನಮ್ಮ ದೇಶದ ಗಾಳಿ, ನೀರು, ನೆಲ, ಜಲ ಎಲ್ಲ ಬಳಸ್ಕೊಂಡು ಪಾಕಿಸ್ತಾನಕ್ಕೆ ಜೈ ಅಂತ ಹೇಳ್ತೀರಲ್ಲ ನೀವು, ಡಾಟ್ ಡಾಟ್ ಗೀಟ್ ಕಾಟ್ ಕುಟಾ ಟುಕಾ. ಅರ್ಥ ಅಂತೂ ಆಗಲ್ಲ, ಯಾಕೆಂದರೆ ನನಗೆ ಅರ್ಥ ಆಗಿರಲ್ಲ, ನಿಮಗೆ ಇನ್ನೆಲ್ಲಿ ಅರ್ಥ ಆಗಿರುತ್ತೆ. ಅದು ಅರ್ಥ ಮಾಡ್ಕೊಳ್ಳೋದಕ್ಕೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ ಸಾಕು, ಜಾಸ್ತಿ ಮಾತಾಡೋದು ಬೇಡ ಅಲ್ವಾ? Okay, thank you very much.